ನಮಸ್ಕಾರ. ಡೇಟಾ ಅಂದರೆ ದತ್ತಾಂಶ ಅಥವಾ ಮಾಹಿತಿ. ಇದು ನಮ್ಮ ಲೋಕವನ್ನು ಹೇಗೆ ರೂಪಿಸುತ್ತದೆ ಎಂದು ಕುತೂಹಲವಿದೆಯೇ? ಇನ್ಫರ್ಮೇಷನ್ ಸೈನ್ಸ್ಗೆ ಸ್ವಾಗತ. ಇದನ್ನು ಕನ್ನಡದಲ್ಲಿ ಮಾಹಿತಿ ವಿಜ್ಞಾನ ಇಂಜಿನಿಯರಿಂಗ್ ಎಂದು ಕರೆಯಬಹುದು. ಇನ್ಫರ್ಮೇಷನ್ ಸೈನ್ಸ್ ಎಂದರೆ ಡೇಟಾ ಅನ್ನು ನಿರ್ವಹಿಸಿ, ಮೀನಿಂಗ್ಫುಲ್ ಇನ್ಸೈಟ್ಸ್ ಅಂದರೆ ಅರ್ಥಪೂರ್ಣ ಮಾಹಿತಿ ಮತ್ತು ತೀರ್ಮಾನಗಳನ್ನು ವಿಶ್ಲೇಷಿಸಿ, ಅನಲೈಸ್ ಮಾಡಿ ಹೊರತೆಗೆದು ಬಳಸುವ ವಿಷಯ. ಡೇಟಾ ಸೈಂಟಿಸ್ಟ್ಗಳು ಡೇಟಾ ಅಂದರೆ ಮಾಹಿತಿಗಳನ್ನು ಸಂಗ್ರಹಿಸಿ, ಅದನ್ನು ಕ್ಲೀನ್ ಮಾಡಿ, ಅನಲೈಸ್ ವಿಶ್ಲೇಷಣೆ ಮಾಡಿ, ಡಿಸಿಷನ್ ಮೇಕಿಂಗ್ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಮಾಹಿತಿ ಆಗಿ ಪರಿವರ್ತಿಸುತ್ತಾರೆ. ಆರೋಗ್ಯ ಸೇವೆಗಳ ಪರಿಣಾಮಗಳನ್ನು ಸುಧಾರಿಸುವುದರಿಂದ ಹಿಡಿದು ವ್ಯಾಪಾರ ಯೋಜನೆಗಳನ್ನು ಉತ್ಕೃಷ್ಟಗೊಳಿಸುವವರೆಗೆ ಡೇಟಾ ಸೈಂಟಿಸ್ಟ್ ಮಾಹಿತಿ ವಿಜ್ಞಾನಿಗಳು ವಿವಿಧ ಕ್ಷೇತ್ರಗಳಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತಾರೆ. ಇದು ಒಂದು ಮಲ್ಟಿಡಿಸಿಪ್ಲಿನರಿ ಫೀಲ್ಡ್ ಅಂದರೆ ಹಲವಾರು ಕ್ಷೇತ್ರಗಳನ್ನು ಒಳಗೊಂಡಿದ್ದು, ಗಣಕ ವಿಜ್ಞಾನ ಅಂದರೆ ಕಂಪ್ಯೂಟರ್ ಸೈನ್ಸ್ ಹಾಗೂ ದತ್ತಾಂಶ ವಿಶ್ಲೇಷಣೆ ಅಂದರೆ ಡೇಟಾ ಅನಾಲಿಟಿಕ್ಸ್ ಮತ್ತು ಕ್ಷೇತ್ರ ಪರಿಣತಿಯನ್ನು ಅಂದರೆ ಡೊಮೇನ್ ಎಕ್ಸ್ಪರ್ಟೈಸ್ ಒಟ್ಟಿಗೆ ಸೇರಿಸುವ ಇಂಜಿನಿಯರಿಂಗ್ ವಿಭಾಗ. ನೀವು ಡೇಟಾ ಜೊತೆ ಕೆಲಸ ಮಾಡೋದನ್ನ ಅಂದರೆ ಡೇಟಾ ಹ್ಯಾಂಡ್ಲಿಂಗ್ ಮಾಡೋದನ್ನ ಮತ್ತು ನಿಜವಾದ ಸಮಸ್ಯೆಗಳನ್ನು ಅಂದರೆ ರಿಯಲ್ ವರ್ಲ್ಡ್ ಪ್ರಾಬ್ಲಮ್ಸ್ ಪರಿಹರಿಸುವುದನ್ನು ಇಷ್ಟಪಡುವವರಾದರೆ ಇನ್ಫಾರ್ಮೇಷನ್ ಸೈನ್ಸ್ ನಿಮಗೆ ಸೂಕ್ತವಾದ ಆಯ್ಕೆಯಾಗಬಹುದು.